ದೇಶದಲ್ಲಿ ನಡೆಯುತ್ತಿರುವ ಮತಕಳ್ಳತನ ಪ್ರಕರಣದ ವಿರುದ್ಧ ಮುದ್ದಿಬಹಾಳಿ ಎನ್ಎಸ್ವೈ ಹಾಗೂ ಯುವ ಕಾಂಗ್ರೆಸ್ ವತಿಯಿಂದ ನಗರದ ಸರ್ಕಾರಿ ಬಸ್ ಸ್ಟ್ಯಾಂಡ್ನಲ್ಲಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಹಾಗೂ ಚುನಾವಣಾ ಆಯೋಗದ ವಿರುದ್ಧ ಪ್ರತಿಭಟನೆ ವೋಟ್ ಚೋರಿ ವಿರುದ್ಧ ಪೋಸ್ಟರ್ ಹಾಗೂ ಸ್ಟಿಕರ್ಗಳನ್ನು ವಾಹನಗಳಿಗೆ ಹಾಗೂ ಗೋಡೆಗಳಿಗೆ ಹಚ್ಚಿ ಪ್ರತಿಭಟನೆ ಈ ವೇಳೆಯಲ್ಲಿ ಕರ್ನಾಟಕ ರಾಜ್ಯ ಎನ್ಎಸ್ವಿ ನ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಸದಾಂ ಕುಂಟೂಜಿ ಕರ್ನಾಟಕ ಮಹಿಳಾ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಮತಿ ಪಲ್ಲವಿ ನಾಡಗೌಡ ಮುದ್ದಿಬಿಹಾಳ್ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಮೊಹಮ್ಮದ್ ಇಲಿಯಾಸ್ ಡವಳಗಿ ವಿಜಯಪುರ ಜಿಲ್ಲಾ ಯುವ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಳಾದ ರಫೀಕ್ ಶಿರೋಳ್ ಮುದ್ದಿಬಿಹಾಳ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗುರು ತಾರ್ನಾಳ್ ಆಸೀಫ್ ಬಿಳ್ಕೇರಿ ಮುದ್ದಿಬಿಹಾಳ್ ಮಹಿಳಾ ಕಾಂಗ್ರೆಸ್ ಘಟಕದ ಅಧ್ಯಕ್ಷರಾದ ಶೋಭಾ ಕಾಳ್ ಶಾಳ್ಗಿ ಪಿಂಟು ಸಲಿಮಠ್ ಸಿಕಂದರ್ ಜಾನ್ವೇಕರ್ ರಾಜು ರಾಯ್ಗೊಂಡ್ ಇನ್ನು ಹಲವರು ಉಪಸ್ಥಿತರಿದ್ದರು ಬ್ಯೂರೋ ರಿಪೋರ್ಟ್ ಟಿಎಲ್ಕೆ ಎಕ್ಸ್ಪ್ರೆಸ್ ನ್ಯೂಸ್ ಮುದ್ದಿ ಬಿಹಾಳ ಜಾಗೃತಿ ಆಂದೋಲನ ಬಿಹಾರ ರಾಜ್ಯದಲ್ಲಿ ಇವತ್ತು ಪ್ರಾರಂಭಿಸಿದ್ದಾರೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾರೆ ಇವರು ನಿಜವಾದ ಈ ದೇಶದ ಪ್ರಧಾನಮಂತ್ರಿ ಅಲ್ಲ ಮತ್ತು ಕಳತನ ಮಾಡಿ ವಾಯಮಾರ್ಗದಿಂದ ಅಧಿಕಾರ ಹಿಡಿದಂತ ಈ ಬಿಜೆಪಿ ಸರ್ಕಾರ ಮತ್ತು ಪ್ರಜಾಪ್ರಭುತ್ವವನ್ನು ಈ ದೇಶದಲ್ಲಿ ಕಬ್ಬೆಲೆ ಮಾಡುತ್ತಾರೆ ಏನು ನಮ್ಮ ಕಾಂಗ್ರೆಸ್ ಪಕ್ಷದ ಹಲವಾರು ಪ್ರಧಾನಮಂತ್ರಿಗಳು ಹಲವಾರು ಹೋರಾಟಗಾರರು ಸ್ವತಂತ್ರ ಹೋರಾಟಗಾರರು ಏನು ನಮ್ಮ ದೇಶಕ್ಕೆ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ ಪ್ರಜಾಪ್ರಭುತ್ವವನ್ನು ಕೊಟ್ಟಿದ್ದಾರೆ ಅದನ್ನು ಮುಗಿಸಲು ಇವತ್ತು ನರೇಂದ್ರ ಮೋದಿ ಹಾಗೂ ಅಮಿತ್ ಶಾ ಅವರು ಸಂಚು ಮಾಡುತ್ತಿದ್ದಾರೆ ಇದಕ್ಕೆ ಕಾಂಗ್ರೆಸ್ ಪಕ್ಷದ ನಾಯಕರು ಕಾರ್ಯಕರ್ತರು ಸಾರ್ವಜನಿಕರು ಎಂದಿಗೂ ಕೂಡ ನಾವು ಅವಕಾಶ ಮಾಡಿಕೊಡುವುದಿಲ್ಲ ದೇಶದ ಸಂವಿಧಾನದಲ್ಲಿ ಏನಿದೆ ಒಂದು ಓಟ್ ಒಂದು ಜಾನ ಅಂತಿದೆ ಆ ಒಂದು ಓಟ್ ಒಂದು ಜ್ಞಾನ ಹೊಸ ಹಕ್ಕವನ್ನು ಇವರು ಕಸಿದುಕೊಳ್ಳುವಂತ ಕಾರ್ಯಕ್ಕೆ ಇವರು ತೊಡಗಿದ್ದಾರೆ ಇದು ಸಂವಿಧಾನ ವಿರೋಧಿ ನಡೆ ಇದು ಪ್ರಜಾಪ್ರಭುತ್ವದ ನಡೆ ವಿರುದ್ಧ ನಡೆ ಇದೆ ಅದಕ್ಕೋಸ್ಕರ ಇವತ್ತು ಉದ್ಯವಾಡಿ ಯುವ ಕಾಂಗ್ರೆಸ್ ಸನ್ಯಾಸಿವೆ ಮಹಿಳಾ ಕಾಂಗ್ರೆಸ್ ಹಾಗೂ ಯುವ ಕಾಂಗ್ರೆಸ್ ವತಿಯಿಂದ ಚುನಾವಣೆ ಆಯೋಗದ ವಿರುದ್ಧ ನಾವು ಪ್ರತಿಭಟನೆ ಮಾಡಿದ್ವಿ ನರೇಂದ್ರ ಮೋದಿ ವಿರುದ್ಧ ಕೆಲಸ ಮಾಡ್ತಾ ಇದೆ ಇದು ಒಂದು ಸಂವಿಧಾನಿಕವಾದಂತ ಸಂಸ್ಥೆ ಆಗಿರುತ್ತದೆ ಆದ್ರೆ ಬಿಜೆಪಿಯ ಬಿ ಟೀಮ್ ಆಗಿ ಏನು ಕೆಲಸ ಮಾಡ್ತಾ ಇದೆ ಇದನ್ನು ತಾವು ನಿಲ್ಲಿಸಬೇಕು ಮತ್ತು ಏನು ಚುನಾವಣೆಯಲ್ಲಿ ಮತ ಪ್ರಾಂತರ ಮಾಡಿದ್ರಿ ಅದು ಈಗಾಗಲೇ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದ್ದೀವಿ ಬಿಹಾರ ತಾವು ಡಿಲೀಟ್ ಮಾಡಿದಿರಿ ಅದನ್ನು ತಾವು ಪ್ರೊಡ್ಯೂಸ್ ಮಾಡಬೇಕಂತ ಹೇಳಿ ಈಗಾಗಲೇ ಸರ್ವೋಚ್ಚ ನ್ಯಾಯದ ನ್ಯಾಯಾಧೀಶರು ತೀರ್ಪನ್ನು ನೀಡಿದ್ದಾರೆ ಮತ್ತ ಕಾಲತನ ಮಾಡೋದನ್ನು ನಿಲ್ಲಿಸಬೇಕು ಪ್ರಜಾಪ್ರಭುತ್ವ ಸಂವಿಧಾನ ಮೌಲ್ಯವನ್ನು ತಾವು ಹಿಡಿಯಬೇಕು ನಾವು ಎಲ್ಲ ಪ್ರಧಾನಮಂತ್ರಿ ಶಾಸಕರು ವಿಧಾನಸಭೆ ಸದಸ್ಯರು ಲೋಕಸಭಾ ಸದಸ್ಯರು ತಾವೆಲ್ಲ ಸಂವಿಧಾನ ಅಡಿಯಲ್ಲಿ ಅಧಿಕಾರ ಹಿಡಿದಿರ್ತೀರಿ ಪ್ರತಿಜ್ಞೆ ಮಾಡಿರ್ತೀರಿ ಅದರ ವಿರುದ್ಧ ನಾವು ಏನು ಪಕ್ಷದ ನಾಯಕರು ಅವಕಾಶ ಅಂತ ಹೇಳಿ ಈ ಮಧ್ಯ ಮುಖಾಂತರ ಈ ನರೇಂದ್ರ ಮೋದಿ ಮತ್ತು ಈ ಚುನಾವಣೆ ಆಯೋಗದ ನಡೆಯನ್ನು ನಾವು ಕ್ಲಿಯರ್ ಮಾಡಿಸ್ತೀವಿ ಮನುಷ್ಯನ್ ಅವ್ರು ಓಟ್ ಎಲ್ಲಿರ್ಬೇಕಾಗಿತ್ತು ಅಂದ್ರೆ ತುಂಬಾ ಓಡಾಗಿರ್ಬೇಕಾಗಿತ್ತು ಅದು ಎಲ್ಲಾ ಕೂತ್ನ ಕಟ್ಟಡ ನಗರ್ನ ಕಟ್ಟಿದ್ರು ಮೈಬೂರ್ ನಗರ ಹೆಸರು ಎಲ್ಲ ಅಂತ ಗೊತ್ತಾಗಿದ್ದು ಈಗ ಡಿಲೀಟ್ ಮಾಡಿದ್ವಿ ಮೈನಾರಿಟಿ ಕಮ್ಯುನಿಟಿ ಕಮ್ಯುನಿಟಿ ಬಹಳ ಮಂದಿ ಡಿಲೀಟ್ ಮಾಡಿಬಿಟ್ಟಿದ್ರು ನಾವು ಅದನ್ನ ತನಿಖೆ ಮಾಡಬೇಕಾಗಿತ್ತು ಈ ಚೆನ್ನಾಗಿ ತಾಲೂಕು ವಾರಿಗೆ ನಾವು ತನಿಖೆ ಮಾಡಿದ್ರು ಓಟ್ ಕಳಿಸ್ತಾ ಕರ್ನಾಟಕದಾಗ ಎಷ್ಟೈತೆ ಅಂತ ನಾವು ಬರ್ತೀವಿ ಈ ಬಿಹಾರದ ಅರವತ್ತ ಮೂರು ಲಕ್ಷ ಸಿಕ್ಸ್ಟಿ ಫೈವ್ ಲ್ಯಾಕ್ಸ್ ವರ್ತನ ಆಗ್ಯಾವ ಅಂದ್ರೆ ಇದು ನಮ್ಮ ಸಂವಿಧಾನಕ್ಕಷ್ಟೇ ಅಲ್ಲ ನಮ್ಮ ಹಕ್ಕುಗಳು ನಮ್ಮ ಕೇವಲ ಒಂದು ಓಟ್ ಹದಿನೆಂಟು ವರ್ಷ ಆದ್ಮೇಲೆ ನಮ್ಮ ಏನಂತ ಹೇಳ ನಮ್ಮ ಡೆಮಾಕ್ರೆಟಿಕ್ ರೂಲ್ಸ್ ಮತ್ತೆ ನಮ್ಮ ಕಾನ್ಸ್ಟಿಟ್ಯೂಷನ್ ಗೆ ನೀವು ಧಕ್ಕೆ ಬರುವಂತ ಕೆಲಸ ಮಾಡಕ್ಕೆರೋದು ನಾವು ಇದನ್ನ ಕಣ್ಣಿಂದ ಕಡಂಗಿಲ್ಲ